ಹುಣಸೂರು ತಾಲೂಕಿನ ಬಿಳಿಕೆರೆ ಹೋಬಳಿಯ ಚೆಲ್ಲಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅನ್ನಾರಾಯಣಪುರ ಹಾಗೂ ಬೆಂಕಿಪುರ ವ್ಯಾಪ್ತಿಯಲ್ಲಿ ಸರ್ಕಾರಿ ಜಮೀನು ಒತ್ತುವರಿಯಾಗಿದ್ದು ತೆರವುಗೊಳಿಸುವಂತೆ ಇಒ ವಂಗಯ್ಯ ಅವರಿಗೆ ಮುಖಂಡರು ಮನವಿ ಸಲ್ಲಿಸಿದರು. ಇನ್ನು ಚೆಲ್ಲಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸಭೆ ನಡೆಸಿ ಗ್ರಾಮ ಠಾಣಾ ಜಾಗವನ್ನು ಒತ್ತುವರಿ ಮಾಡಿಕೊಂಡಿದ್ದು ಉಳ್ಳವರು ಅದರಲ್ಲಿ ಅನುಭೋಗದಲ್ಲಿದ್ದಾರೆ. ಇದನ್ನು ಸರ್ವೆ ಕಾರ್ಯ ನಡೆಸಿ ತೆರವುಗೊಳಿಸಿ ಬಡವರಿಗೆ ಸೈಟ್ ಮಾಡಿ ಹಂಚಬೇಕು ಎಂದು ಮನವಿ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಮೈಸೂರು ಜಿಲ್ಲಾ ಅಧ್ಯಕ್ಷ ವಸೂರ್ ಕುಮಾರ್, ಹುಣಸೂರು ತಾಲೂಕು ಅಧ್ಯಕ್ಷ ಚಿಕ್ಕಣ್ಣ ನಾಯಕ, ದಲಿತ ಹೋರಾಟಗಾರ ನಿಂಗರಾಜು ಮಲ್ಲಾಡಿ ಸೇರಿದಂತೆ ಅನ್ನಾರಾಯಣಪುರ ಹಾಗೂ ಬೆಂಕಿಪುರ ಗ್ರಾಮಸ್ಥರು ಹಾಗೂ ರೈತ ಸಂಘದ ಮುಖಂಡರು ಹಾಜರಿದ್ದರು.
ಅಲ್ಲಲ್ಲ, ಇವಾಗ ಗ್ರಾಮ ಪಂಚಾಯತಿ ತಂದಿರಲ್ಲ, ಆದರೆ ಆ ಒಂದು ನಿರ್ಣಯನ ಅವರು ತಕ್ಷಣದಲ್ಲಿ ಸಂಬಂಧಪಟ್ಟಂತ ಕಂದಾಯ ಇಲಾಖೆಗೆ ಆ ಒಂದು ಇಲಾಖೆಗೆ ಕಳಿಸ್ಕೊಟ್ಟು ತಕ್ಷಣದಲ್ಲಿ ಗ್ರಾಮ ಠಾಣಾ ಗುರುತಿಸ್ಕೊಡ್ಬೇಕು ಅಂತ ಹೇಳಿ ಅವರು ಮೊನ್ನೆ ತಹಸೀಲ್ದಾರ್ ಮನವಿ ಮಾಡಿ ಆ ಒಂದು ಕಾರ್ಯಮುಕ್ತವಾಗಿ ಕೆಲಸ ಮಾಡಿದ್ದಾರೆ. ಆದರೂ ಕೂಡ ಇವತ್ತು ತಹಸೀಲ್ದಾರ್ ಅವರ ಒಂದು ಸ್ವಲ್ಪ ವಿಳಂಬ ನೀತಿಯನ್ನು ನಾವು ಖಂಡಿಸಿ ನಾವು ಇಲ್ಲಿ ಬರಬೇಕು, ಸ್ಪಾಟಿಗೆ ಬರಬೇಕು, ವಾಸ್ತವವಾಗಿ ನೀವು ಅಧ್ಯಯನ ಮಾಡಬೇಕು, ತಿಳ್ಕೋಬೇಕು ಅಂತೇಳಿ ರೈತ ಸಂಘ ಚಳುವಳಿ ಮತ್ತು ದಲಿತ ಚಳುವಳಿಯವರ ಒಂದು ಮನವಿ ಮೇರೆಗೆ ಇವತ್ತು ತಹಸೀಲ್ದಾರ್ ಬಂದಿದ್ದರು. ಆ ಸಮಯಕ್ಕೆ ತಡವ ಅವರು ಬೇರೆ ಒಂದು ಕಾರ್ಯಕ್ರಮ ಸಭೆ ಇದ್ದಿದ್ದು ಇವರಿಗೆ ಬರೋಕ್ಕೆ ತಡವಾಗಿ ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೀನಿ. ಕೊಡ್ಬೇಕಾಗ್ತದೆ. ಯಾಕೆಂದ್ರೆ ಈಗಾಗಲೇ ಉದಾಹರಣೆಗೆ ಕಟ್ಟೆಮಾಡೋಡಿ ಹೋಬಳಿಯಲ್ಲಿ 6 ಎಕರೆ ಜಾಗ ಪದೇ ಪದೇ ಒತ್ತುವರಿ ಆಗ್ತಾನೆ ಇದೆ. ಅವರು ಒಬ್ಬ ಈಗ ಯಾಕೆಂದ್ರೆ ಸಾರ್ವಜನಿಕರ ಆಸ್ತಿ ಕಾಪಾಡುವಂಥವ್ರು ಇಡೀ ಗ್ರಾಮ ಗ್ರಾಮನೇ ನಿಂತ್ಕೊಂಡು ಮಾಡೋಕ್ಕಾಗಲ್ಲ. ಕೆಲವರೇ ಅದರಲ್ಲಿ ಒಂದು 10% ಮಾತ್ರ ಅದ್ರಲ್ಲಿ ಗಮನ ಹರಿಸ್ತಾರೆ. ಬಾಕಿದವರೆಲ್ಲ ಅವರವರ ಸಮಸ್ಯೆಗಳು, ಅವರ ಬದುಕು, ಅವರ ಒಂದು ಇದ್ರ ಮೇಲೆ ಗಮನ ಹರಿಸ್ತಾರೆ ಹೊರತು ಸಾರ್ವಜನಿಕರ ಬದುಕನ್ನ ಗಮನ ಹರಿಸೋಕ್ಕಾಗಲ್ಲ. ನೀವೇನು ಅಧಿಕಾರಿಗಳು ಏನಿದ್ದೀರೋ, ನಿಮ್ಮ ಕೈಲಿರುವಂಥ ಕಾನೂನು ಏನಿದೆಯೋ ಆ ಕಾನೂನು ಸರಿಯಾಗಿ ಸಮರ್ಪಕವಾಗಿ ಅದು ಬಳಸುವಂಥ ರೀತಿ ಆಗಬೇಕು. ನೀವು ಕೂಡ ಇಲ್ಲಿ ನೀವು ಬಂದ ನಂತರ ಯಾವುದೇ ಸಮಸ್ಯೆ ಹೇಳಿದ್ರು ತಕ್ಷಣ ಸ್ಪಂದಿಸೋಂಥದ್ದು, ನೋಡೋಂಥ ಕೆಲಸ ನೀವು ಮಾಡ್ತಾ ಇದ್ದೀರಿ. ನಿಮ್ಮ ಬಗ್ಗೆ ನಮ್ಗೇನು ಖಂಡಿತವಾಗಿ ಆ ಸ್ಥಾನದ ಬಗ್ಗೆ ನಮಗೆ, ನಿಮ್ಮ ಬಗ್ಗೆ ನಮ್ಗೆ ಯಾವ ಒಂದು ಅಗೌರವವನ್ನು ನಾವು ಅಗೌರವವಾಗಿ ನಡ್ಕೋತಾ ಇದ್ದೀರಿ ಅನ್ನೋದನ್ನ ನಾನು ಹೇಳಕ್ ಬಯಸಿಲ್ಲ. ಯಾಕೆಂದರೆ ನಾವು ಕಂಡಂಥದ್ದು ಯಾವ್ದಾದ್ರು ಸಮಸ್ಯೆ ಹೇಳಿದ್ರೆ ತಕ್ಷಣದಲ್ಲಿ ಅದನ್ನ PDO ಸಂಬಂಧಪಟ್ಟವ್ರು PDOಗೆ ವಿಚಾರಣೆ ಮಾಡೋದು ಕೂಡ ನೀವು ಅದು ನಿಗಾ ವಹಿಸ್ತಾ ಇದ್ದೀರಿ. ಆದರೆ ಇಲ್ಲಿ ನಿಮ್ಗೆ ಆಗ್ತಾ ಇರೋ ತೊಂದರೆ ಏನಂದರೆ, ನೀವು ಸಮಾನವಾದ ಅಧಿಕಾರಿ, ತಹಸೀಲ್ದಾರರು ಇವು ಅಂದರೆ ನೀವು ಎರಡು ತಾಲೂಕಿನ ಎಲ್ಲ ಒಂದು ಆಗು ಹೋಗುಗಳನ್ನ ಮಾಡುವಂಥ ಜವಾಬ್ದಾರಿ ನಿಮ್ಮಿಬ್ಬರ ಕೈಲಿರೋದು ಭಾರಿ ಮುಖ್ಯವಾಗಿರುವಂಥದ್ದು. ನೀವು ಇಲ್ಲಿ ಏನು ನೀವು ಮಾಡ್ತಾ ಇರೋಂಥ ಕೆಲಸ ಕಂದಾಯ ಇಲಾಖೆಯಲ್ಲಿ ವಿಳಂಬ ಆಗ್ತದೆ. ಅದನ್ನ ನೀವು ಕೂಡ ಅದಕ್ಕೂ ನನ್ನ ಜವಾಬ್ದಾರಿ ಮುಗಿದೋಯ್ತು, ಗ್ರಾಮ ಪಂಚಾಯತಿಯಿಂದ ಕೊಟ್ಟಿದ್ರು, ನಾನು ತಾಲೂಕು ಪಂಚಾಯತಿಯಿಂದ ಕಳಿಸ್ಬಿಟ್ಟೆ, ಅದು ಅವ್ರ ಕೆಲಸ ಅಂತ ಅಂದ್ಕೊಂಡು ಕೂತ್ಕೊಂಡ್ರೆ ಖಂಡಿತ ಆಗಲ್ಲ ಸರ್. ನಿಜವಾದ ನೊಂದವರಿಗೆ, ಬಡವರಿಗೆ ಆ ಒಂದು ನಿವೇಶನ ಕೊಡೋಂಥದ್ದು ಸುಮಾರು 10-20 ವರ್ಷಗಳ ಕಾಲದಿಂದ ಯಾರಿಗೂ ಕೊಡೋಕ್ಕಾಗ್ತಾ ಇಲ್ಲ. ನಿಮ್ಮ ಅವಧಿಲಿ ಏನೇನು ಎಲ್ಲೆಲ್ಲಿ ಲಭ್ಯ ಇದೆಯೋ ಸ್ವಾಧೀನ, ಏಕೆಂದ್ರೆ ಇವತ್ತು ಸ್ವಾಧೀನ ತಗೊಳ್ಳೋಕ್ಕೂ ಬೇರೆ ಬೇರೆ ಕಾರಣಗಳಿವೆ, ಕಷ್ಟ ಆಗ್ಬೋದು. ಇರೋಂಥ ಸ್ಥಳನ ಅಷ್ಟೋ ಇಷ್ಟೋ ಅಲ್ಲಿ ನಿಜವಾದ ನೊಂದವರಿಗೆ ಲಭ್ಯ ಆಗುವಂಥ ರೀತಿಯಲ್ಲಿ ತಾವು ಗಮನ ಹರಿಸ್ಬೇಕು. ಮತ್ತು ಇನ್ನೂ ಉಳಿದಂಥ ಜಾಗಗಳು ಸಾರ್ವಜನಿಕರಿಗೆ ಅಭಿವೃದ್ಧಿಗೆ, ಶಾಲಾ ಮಕ್ಕಳಿಗೆ ಆಟ ಪಾಠಕ್ಕಾಗ್ಬೋದು, ಮತ್ತು ಮುಂದೆ ಅಭಿವೃದ್ಧಿಗೆ ಸ್ಥಳಕ್ಕೆ ಉಪಯೋಗಿಸ್ಕೊಳ್ಳುವಂಥದ್ದು, ಇಂಥವು ಏನಾದ್ರೂ ನಿಮ್ಮ ಅವಧಿಯಲ್ಲಿ, ನಿಮ್ಮ ಕಾಲದಲ್ಲಿ, ನಿಮ್ಮ ಇರೋಂಥ ಆಡಳಿತ ವ್ಯವಸ್ಥೆ ಅಧಿಕಾರದಲ್ಲಿ ನೀವು ಸಮರ್ಪಕವಾಗಿ ಮಾಡಿದ್ರೆ ನಿಮ್ಗೆ ನೆನ್ಕೊಳ್ಳೋಂಥ ಕೆಲಸ ಗ್ರಾಮಗಳಲ್ಲಿ ಆಗ್ತದೆ ಅನ್ನೋ ಮಾತನ್ನ ಹೇಳ್ತಾ, ದಯವಿಟ್ಟು ಅದನ್ನ ನೀವು ಈಗ ನೀವು ಯಾವಾಗ ಅದನ್ನ ಈಗ ಅಲ್ಲೇನಾಗಿದ್ರೆ ಕಂದಾಯ ಇಲಾಖೆ ಹೋಗ್ತಾ ಇಲ್ಲ, ಅದು ಕೆಲಸ ಆಗ್ತಾ ಇಲ್ಲ. ಈಗ ಅದೆಲ್ಲ ಕೋರ್ಟ್ ಮೆಟ್ಟಲು ಏರಿ ಕೂಡ ಬಂದಿರೋಂಥದ್ದು ಅದು. ಈಗ ನೀವು ಅದನ್ನ ತಕ್ಷಣದಲ್ಲಿ ಅದನ್ನ ನೀವು ಕಂದಾಯ ಇಲಾಖೆ ಜೊತೆ ಸಂಪರ್ಕ ಇಟ್ಕೊಂಡು ಅದಕ್ಕೊಂದು ತೆರವುಗೊಳಿಸುವಂಥದ್ದು, ಮತ್ತು ಅದಕ್ಕೆ ತೆರವುಗೊಳಿಸಿದ ತಕ್ಷಣ ಅದು ಮೊದಲೇ ಪ್ರವೇಶ ಆಗಬಾರ್ದು. ಅದು ಪ್ರವೇಶ ಆದರೆ ಅದಕ್ಕೆ PDO ಹೊಣೆಗಾರಿಕೆ ಮಾಡ್ಬೇಕು ನೀವು. ಮುಲಾಜಿಲ್ಲದೆ PDO ಮೇಲೆ ಅದು ಕ್ರಮ ಆಗುವಂಥ ಕೆಲಸ ಆಗಬೇಕು. ಸಂಬಂಧಪಟ್ಟ ಪೊಲೀಸ್ ಇಲಾಖೆನೂ ಕೂಡ ಅದಕ್ಕೆ ನೀವು ಇನ್ನು ಪೊಲೀಸ್ ಇಲಾಖೆ ಮೂಲಕ ಅವರು PDOಗೆ ಅವ್ರಿಗೆ ಕ್ರಮ ತಗೊಂಡ್ರೆ ಅವರಿಗೆ ಪೊಲೀಸ್ ಹ್ಯಾಂಡ್ ಓವರ್ ಮಾಡ್ಬೋದು, ಅದು ಅತಿಕ್ರಮ ಮಾಡಿದವ್ರಿಗೆ. ಅಂಥದ್ದನ್ನ ಮುಲಾಜಿಲ್ದಂಗೆ ಅಂತ ಮಾಡೋಂಥ ಕೆಲಸ ನಿಮ್ಮ ಒಂದು ಡೈರೆಕ್ಷನ್ ಅವ್ರಿಗೆ ನಿಮ್ಮ ಒಂದು ಕಟ್ಟುನಿಟ್ಟು ಆದೇಶನೂ ಇರಬೇಕು, ಅವ್ರ ಜೊತೆ ನೀವು ನಿಮ್ಮ ಸಪೋರ್ಟು ಇರಬೇಕು. ಯಾಕೆಂದರೆ ಸ್ಥಳೀಯವಾಗಿ ರಾಜಕೀಯದ ಒಂದು ಒತ್ತಡಗಳು ಇರ್ತವೆ. ಆಗ ಆ PDO ಪರವಾಗಿ ನೀವು ನಿಂತ್ಕೊಂಡ್ರೆ ಆ ಸ್ಥಳೀಯವಾದ ಕಿಡಿಗೇಡಿತನ ಯಾವುದೂ ನಡೆಯಲ್ಲ, ಏನು ಮಾಡೋಕ್ಕಾಗಲ್ಲ. ನೀವು ಅವ್ರ ಪರವಾಗಿರ್ಬೇಕು, PDO ಪರವಾಗಿದ್ದು ಹಳ್ಳಿಯ ಜನರ ಒಂದು ಬದುಕಿಗೆ ಮತ್ತು ಅಶಾಂತಿ ಮೂಡದ ರೀತಿ ನಡ್ಕೊಳ್ಳೋಕೆ. ಯಾಕೆಂದರೆ ಈಗಾಗಲೇ ನಾವು ಮಳವಳ್ಳಿಯವರು ಹೇಳ್ದಾಗೆ ಇಲ್ಲಿ ಯಾವುದೋ ಒಂದು ಜಾತಿ ಮಾಡ್ತಾ ಇರೋಂಥದ್ದು ಹೋರಾಟಗಳೆಲ್ಲ ಜಾತಿ ವಿಚಾರ ಬರೋದಿಲ್ಲ. ಇಲ್ಲಿ ಬಡತನ ಅಂದರೆ ಎಲ್ಲ ವರ್ಗದಲ್ಲಿ ಎಲ್ಲ ಸಮಾಜದಲ್ಲಿ ಅವರೇ, ಎಲ್ರಿಗೂ ಕೂಡ ನ್ಯಾಯ ಸಿಗಬೇಕು. ಅದಕ್ಕೆ ತಾವು ಮಾಡಬೇಕು ಅಂತ ಹೇಳ್ತಾ ತಮ್ಮ ಆಗಮನಕ್ಕೆ ಧನ್ಯವಾದ ಹೇಳ್ತಾ ನನ್ನ ಮಾತು.
ಆಗಿತ್ತು ಸರ್, ಆಗಿತ್ತು. ಸ್ಕೆಚ್ ಕೊಟ್ಟಿದ್ದು ಅದು ಇಲ್ಲಿ ಪಂಚಾಯತಿಲಿ ನಮ್ಮ ಇವರು ಇರೋದಲ್ಲ ಸರ್, ಸಣ್ಣೇಗೌಡರು ಇರಲ್ಲ PDO ಅವರು.
20, 331
21 ಎಕರೆ ಗ್ರಾಮ ಠಾಣೆ ಇದೆ ಸರ್, 21 ಎಕರೆ ಗ್ರಾಮ ಠಾಣೆ ಇದೆ.
ಪರಿಹಾರ ಕೂಡ ಕೆಲಸ ಮಾಡಿಸಿ, ಅವ್ರು ದುಡ್ಡು ಕೊಡಿಸಿ ಒಂದು ಏನೋ ಒಂದು ಅವರ ಪಂಚಾಯತಿಯಿಂದ ನಿಧಿಯಾಗಿದೆ ಸಾಹೇಬ್ರೆ.
ಈಗ ಅದನ್ನ ಸಾಹೇಬ್ರ ಹತ್ರ ಮಾತಾಡ್ತೀನಿ ನಾನು, ಮುಂದೆ ಇರೋದು ಪಕ್ಕದಲ್ಲಿ ಸರ್. 79ರಿಂದ ಹುಡುಗ ಮಾಡ್ಕೊ ಬಂದಿದ್ದಾರೆ.
ಅಂದ್ರೆ ಸರ್ಕಾರದಿಂದ ಮಂಜೂರಾತಿ ಆಗಿದೆ ಅವ್ರಿಗೆ.
ಹಾಗೆ ರೆಕಾರ್ಡ್ ಇದೆ ಅದು ಹಿಡುವಳಿ ಭೂಮಿ. ಅವ್ರು ಏನ್ ಮಾಡ್ರೆ, ಈ ಪಕ್ಕದ ಜಮೀನಿಗೆ ಹೋಗಿ ಇವರು ಗ್ರಾಮ ಠಾಣಾ ಜಾಗ ಇದೆ ಸರ್, ನನ್ ಸ್ವತ್ತು ಅಂದ್ಬಿಟ್ಟು ಅಲ್ಲಿ 70 ವರ್ಷದಿಂದ ನಮ್ದು ಅವ್ರು ಕುಂತ ರೆಕಾರ್ಡ್ ಇದೆ. ಆದ್ರೆ ಗ್ರಾಮ ಠಾಣಾ ಜಾಗ ಅಲ್ಲಿ ನಮ್ಮ
ಮಂಜೂರಾಗಿರೋ ಜಾಗ ಇದೆ, ಪಕ್ಕದಲ್ಲಿ ಇದೆಯಾ?
ಅವ್ರ ಪಕ್ಕದ ಆ ಪಕ್ಕದ ಜಮೀನು ಸರ್. ಅವ್ರು ಬೇರೆ ಅನ್ಬೋದ್ರು ಇದಾರೆ, 70 ವರ್ಷದ ಪಕ್ಕದವ್ರು ಅನ್ಬೋದ್ರು ಇದಾರೆ. ಈಗ ಅವ್ರು ಬಿಟ್ಕೊಡ್ತಾರೆ ಇವ್ರಿಗೆ. ಈ ಮಧು ಚಕ್ರಪಾಣಿನವರು ಒಂದ್ 20 ಗುಂಟೆನ ನಮ್ಮ ಗ್ರಾಮಕ್ಕೋಸ್ಕರ ಒಂದು ಸಮುದಾಯ ಒಂದು ಚೌಟ್ರಿ ಕಟ್ಕೊಂಡು ತಗೊಂಡ್ರು. ಅಲ್ಲಿ ಸರ್ವೆ ಬಂದಾಗ ಏನಾಯ್ತು ಸರ್? ಸರ್ವೆ ಬಂದಾಗ ಸರ್ವೆ ಅವರು ಸರ್ವೆ ಮಾಡಕ್ ಹೋದಾಗ ಏನಂತ ಅಂತಂದ್ರೆ ಸರ್, ಫಸ್ಟ್ ಗ್ರಾಮ ಠಾಣೆ 21 ಎಕರೆ ಸರ್ವೆ ಇದೆಯಲ್ಲ, ಗ್ರಾಮ ಠಾಣೆ ಇದೆಯಲ್ಲ, ನಾನು ಒಂದು ಕುಂಟೆಗೆ ನಾನು ಬಂದಿದ್ದೀರ ನೀವು ತೆರವು ಮಾಡ್ಸಕ್ಕೆ ಅರವತ್ತೆ ಮಾಡಿಲ್ಲ, ಆಹಾರ ಮಾಡಿ ಫಸ್ಟ್ 21 ಎಕರೆ ತೆರವು ಮಾಡ್ಸೋ ಬನ್ನಿ, ನಾವು ತೆರವು ಮಾಡ್ಕೊಡ್ತೀವಿ ಅಂತ ಇವ್ರ ಬೇಡಿಕೆ. ಇವ್ರ ಬೇಡಿಕೆ ಏನೋ ನಾವು.